ಚಾಲಕನ ನಿಯಂತ್ರಣ ತಪ್ಪಿ ಉರುಳಿದ ಕಾರು, ಒಬ್ಬ ಸಾವು. ಮಾಜಿ ಪುರಸಭೆ ಸದಸ್ಯ kvmanju ಪುತ್ರ ಸಾವು. ಕಾರಿನಲ್ಲಿ ಇದ್ದ ಮತ್ತೊಬ್ಬ ವ್ಯಕ್ತಿಗೆ ಗಂಭೀರ ಗಾಯ. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯ ಪಕ್ಕದಲ್ಲಿ fortuner car ಉರುಳಿ ಒಬ್ಬ ಸಾವನ್ನಪ್ಪಿದ್ದು, ಇನ್ನೊಬ್ಬನಿಗೆ ಗಂಭೀರ ಗಾಯಗಳಾಗಿರುವ ಘಟನೆ chintamani ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ದೊಡ್ಡಗಂಜೂರು ಹಾಗೂ ಮಾಡಿಕೆರೆ ಕ್ರಾಸ್ ರಸ್ತೆ ಮಾರ್ಗದ ಮಧ್ಯದಲ್ಲಿ ಸಂಭವಿಸಿದೆ. srinivaspur ಪಟ್ಟಣದ ವಾರ್ಡ್ ನಂಬರ್ 17ರ ವೆಂಕಟೇಶ್ವರ ಬಡಾವಣೆಯ ಮಾಜಿ ಪುರಸಭಾ ಸದಸ್ಯ kvmanju ರವರ ಪುತ್ರ ಚಿರಾಗ್ 26 ವರ್ಷ ಮತ್ತು ಪ್ರವೀಣ್ 25 ವರ್ಷ. ಇವರಿಬ್ಬರಿಗೂ srinivaspur ದಿಂದ chintamani ಕಡೆಗೆ ಬರುತ್ತಿದ್ದು fortuner car ಚಾಲಕನ ನಿಯಂತ್ರಣ ತಪ್ಪಿ ಚಿರಾಗ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. fortuner car ಓಡಿಸುತ್ತಿದ್ದ ಪ್ರವೀಣ್ಗೆ ಗಂಭೀರ ಗಾಯಗಳಾಗಿದ್ದು, ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರಕ್ಕೆ ರವಾನಿಸಲಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಅಪಘಾತದಲ್ಲಿ ಉರುಳಿ ಬಿದ್ದ fortuner car ನಜ್ಜುಗುಜ್ಜು ಆಗಿದೆ. ಘಟನಾ ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.